ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವಾಗೆದ್ದೆ. ಕಣ್ಣೆಲ್ಲ ಊದ್ಕೊಬಿಟ್ಟೈತೆ, ಕಣ್ಣೆಲ್ಲ ಊದ್ಕೊಬಿಟ್ಟೈತೆ ಮಗನೆ.
ಹಾಯ್ ಫ್ರೆಂಡ್ಸ್, ನಾನು ಸಕ್ಕರೆ ತುಂಬ ಐತೆ.
ಓ, ಯಾರು ಸಕ್ಕರೆ ನೋಡೇ ಇಲ್ಲ ಹಂಗಾದ್ರೆ.
ಇಲ್ಲಿ ಕಾಫಿ ಕಾಫಿ ಮಾಡೋದು.
ಹಾಂ, ಹೆಂಗೆ ಮಾಡೋದು ಚಿನ್ನಿ ಕಾಫಿ?
ಕಾಫಿ ಸಕ್ಕರೆ ಮಾಡೋದು, ಸಕ್ಕರೆ ಮಾಡೋದು ಹಿಂಗೆ ತುಂಬ ಚತ್ತೆ
ಹ್ಞೂ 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 ಹ್ಞೂ
ಹಿಂಗೆ ನೋಡಿಲಿ ಆಯ್ತಾ, ತುಂಬ ಚತ್ತೆ.
ಹ್ಞೂ ಇದು ಅಕ್ಕಿ ಬೀಚಿಸ್ಬೇಕು ಅಂತ ಅಂದ್ಬಿಟ್ಟು ಬೀಚೇ ಇಲ್ಲ, ಹಾಗೆ ಇಟ್ಟಿದ್ದೀನಿ.
ನಾನು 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 ಹೇಳ್ತೇನೆ.
ಸಂಜೆ ಹಾಂ
ನಾನು ಅಕ್ಕಿ ಬೇಸಿರ ಅಂತ ಹೇಳಿದೆ.
ಹಾಂ ನವಿ, ಏನು ತಿಂಡಿ ಮಾಡಲಿ?
ತಿಂಡಿ ಮಾಡು ಊಟ.
ಅದೇನೆ ಏನು ಮಾಡಲಿ ತಿಂಡಿ? ಚಪಾತಿ ಮಾಡಲಾ ಇಲ್ಲ ದೋಸೆ ಮಾಡಲಾ?
ಚಪಾತಿ ಮಾಡು.
ಚಪಾತಿ ಮಾಡಲಾ?
ಹಾಂ.
Okay, done. ಹೇಗೆ ಬುರ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಚ್ಚಿ ಇಟ್ಟಿದ್ದೀನಿ. ಇನ್ನೂ ಮೊಟ್ಟೆ ತಂದಿಲ್ಲ, ತಂದಮೇಲೆ ಮಾಡಬೇಕು. ನೋಡಿ, ಅವಸ್ಕೊಂಡಿದ್ದಾನೆ ಅವನು. ಅವರಪ್ಪ ಬರ್ತಾ ಇದ್ದಾರೆ ಅಂತ ಅವಸ್ಕೊಂಡಿದ್ದಾನೆ.
ಆಯ್ತಾಯ್ತು, ಅವಸ್ಕೋಗು ಅವಸ್ಕೋಗು. ಆಯಿತು.
ಹಾಂ ಆಯಿತು, ಹಾಂ ಆಯಿತು, ಹೋಗ್ತೀನಿ. ಆಯಿತು, ಹೋಗ್ತೀನಿ ನಾನು.
ಒಂಬತ್ತು ಗಂಟೆಗೆ ಚಿಪ್ಸು.
ನೋಡಿ, ಗೋಧಿ ಹಿಟ್ಟು, ಹಾಲು, ಮೊಟ್ಟೆ ತಂದಿದ್ದಾರೆ. ಹಿಟ್ಟು ಕಲಸಿ ಹಿಟ್ಟಾಯಿತು. ಚಪಾತಿಗೆ ಆರ್ಡ್ರ್ ಕೊಟ್ಟಿದ್ನಲ್ಲ ನನ್ನ ಮಗ. ನೋಡಿ, ಎಗ್ ಬುರ್ಜಿನೂ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪಕ್ಕದಲ್ಲಿ ಹಾಲನ್ನು ಕಾಯಕ್ಕಿಟ್ಟಿದ್ದೀನಿ. ಹಾಲಂತೂ ನಂಗೆ ಕಾಫಿ ಇಲ್ಲ ಅಂದರೆ ತಲೆನೇ ಫುಲ್ ನೋವು ಬಂದ್ಬಿಡುತ್ತಪ್ಪ. ಚಪಾತಿನೂ ಆಯಿತು, ಮಾಡ್ತಾ ಇದ್ದೀನಿ ನೋಡಿ. ಆದಷ್ಟು ತವಾ ಕಲ್ಲನ್ನ ಯೂಸ್ ಮಾಡಿ, ನಾನ್ ಸ್ಟಿಕ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸ್ನಾನ ಮಾಡ್ಕೊಂಡು ಹೆಂಗೆ ನಿಂತಿದ್ದಾನೆ.
ಚೆನ್ನಾಯ್ತಾ?
ನಾನು ಪಾಪು.
ಹ್ಞೂ.
ರೆಡಿ ಆದ ನಮ್ಮ ಹೀರೋ.
ಮಿರರಲ್ಲಿ ನೋಡ್ಕೊತಿದೀಯಾ ನವಿ?
ಹ್ಮ್.
ಈಗ ನಾವು ಆಂಟಿ ಮನೆಗೆ ಹೋಗೋಣ.
ಹ್ಮ್. ಬೇಡ.
ಯಾಕೆ? ಅಲ್ಲಿ ಮ್ಯಾಂಗೋ ಟ್ರೀ ಇದೆ, ಮ್ಯಾಂಗೋ ಎಲ್ಲ ಕಿತ್ಕೋಬೋದು.
ಹ್ಮ್. ಹ್ಮ್.
ಹೋಗೋಣ ಈಗ?
ಬೇಡ.
ಯಾಕೆ?
ನಾನು
ಆಂಟಿ ಬೇಬಿ ನೋಡಲ್ವಾ ನೀನು?
ಹ್ಮ್ ಹ್ಮ್.
ಯಾಕೆ ನೋಡಲ್ಲ? ಬೇಬಿ ಬೇಡವಾ?
ಹ್ಮ್.
ನೀನು ಮಾತ್ರ ಇರ್ಬೇಕಾ?
ಹ್ಮ್.
ಬೇಬಿ ಬೇಡ.
ಹ್ಮ್.
ನೋಡಿ ಅವನಿಗೆ ಎಷ್ಟು ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ಅವನಿಗೆ. ಹೋಗ್ತಾ ಇದ್ದೀವಿ ನಮ್ಮ ಪಕ್ಕದ ಮನೆಯವರ ಅಮ್ಮನ ಮನೆಗೆ.
ಇಲ್ಲ.
ಹ್ಞೂ.
ಬರ್ತಿಲ್ಲ.
ಇಲ್ಲ, ನಡಿ ಬೇಗ. ಬಂದ ಕಣ ಆಂಟಿ ಮನೆ. ಮಾವಿನ ನೋಡಿ ಎಷ್ಟೊಂದು ಬಿಟ್ಟಿದೆ ಮಾವಿನಕಾಯಿ. ತುಂಬ ಸ್ವೀಟ್ ಇರುತ್ತೆ ಇದು.
ಹ್ಮ್.
ಅಲ್ಲಿ ಅದೇ ಬಾ. ಹ್ಞೂ. ಹೋಗ, ನಾಚ್ಕೊತಿದೀಯ. ಫ್ಲವರ್ ನೋಡಿ ಎಷ್ಟು ಚೆನ್ನಾಗೈತೆ.
ಮಮ್ಮು ತಿಂದ್ರಾ? ಮಮ್ಮು ತಿಂದ್ರಾ?
ಇವರು ಮನೆ ಒಳಗಡೆನೆ ಎಷ್ಟೊಂದು ಗಿಡ ಹಾಕೊಂಡಿದ್ದಾರೆ ನೋಡಿ. ಇದೆಲ್ಲ ಮನೆ ಒಳಗಡೆನೆ ಬರುತ್ತಂತೆ, ಹೊರಗಡೆ ಇಟ್ಟರೆ ಬೆಳೆಯಲ್ವಂತೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ಗಿಡಗಳು ಅಟ್ರಾಕ್ಷನ್ ಆಗಿದೆ ಎಲ್ಲ. ಹೂ ನೋಡಿ ಎಷ್ಟು ಚೆನ್ನಾಗಿದೆ. ಇದು ವರ್ಷಕ್ಕೊಂದೇ ಸರಿ ಅಂತೆ ಬಿಡೋದು. ನೋಡಿ, ಇದಿನ್ನೂ ಅರಳುತ್ತಂತೆ, ಇದು ಸ್ವಲ್ಪ ಮೊಗ್ಗಂತೆ ಇನ್ನು. ನೋಡಿ ಪಾಪ ನಮಗೆ ಅಂತ ಅಂದ್ಬಿಟ್ಟು ಮಾವಿನಕಾಯಿ ಕೀಳ್ತಾ ಇದ್ದಾರೆ, ಸ್ವಲ್ಪ ಹಣ್ಣಾಗಿದೆ ಅಂತ. ತುಂಬ ಸ್ವೀಟ್ ಇರುತ್ತಂತೆ ಈ ಮಾವಿನ ಮಾವಿನ ಹಣ್ಣು. ಮನೆ ಕಡೆ ಬಂದ್ವಿ. ಅಲ್ಲಿಗೆ ಹೋಗಿದ್ದು ಬೆಳಿಗ್ಗೆ, ಬಟ್ ನಾವು ಬಂದಿದ್ದು ಮಧ್ಯಾಹ್ನ.